Hello friends, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಶನಿವಾರ. ನಿನ್ನೆ ನಾನು ವ್ಲಾಗ್ ಮಾಡಲೇ ಇಲ್ಲ. ನಿನ್ನೆ ಏನಾಯ್ತು ಅಂದರೆ ಅಡುಗೆ ಏನು ಮಾಡೋದು, ತಿಂಡಿ ಏನು ಮಾಡೋದು ಅಂತ ವಿಚಾರ ಮಾಡ್ತಿದ್ದೆ. ಆಮೇಲೆ ಶುಕ್ರವಾರ ಬೇರೆ ಇತ್ತಲ್ಲ, ತರಕಾರಿ ಏನೂ ಇದ್ದಿಲ್ಲ. ಹಾಗಾಗಿ ನಿನ್ನೆ ತರಕಾರಿ, ಹೂವು, ಎಲೆ ಪೂಜೆಗೆಲ್ಲದನ್ನು ತರಿಸ್ಕೊಂಡು ಮಾಡೋದ್ಲೆ ಲೇಟ್ ಆಯಿತು. ಹಾಗಾಗಿ ತಿಂಡಿಗೆ ದೋಸೆ ಮಂಡಕ್ಕಿ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು, ರಾತ್ರಿ ಬಿಸಿ ರೊಟ್ಟಿನ ತರಿಸಿದ್ದೆ. ಆಮೇಲೆ ಮಧ್ಯಾಹ್ನ ಸಾಂಬಾರು ಮಾಡಿದ್ನಲ್ಲ, ಅದು ಹಾಗೆ ಇತ್ತು. ಅದಕ್ಕೇ ಸಾ ರೊಟ್ಟಿ ತೊಗೊಂಬಂದಿದ್ದೆ. ಆಮೇಲೆ ಬೆಂಡೆಕಾಯಿ ಚಟ್ನಿ ಮಾಡಿದ್ದೆ. ಬೆಂಡೆಕಾಯಿ ಚಟ್ನಿ, ಸೊಪ್ಪು ತಳಿಸಿದ್ದೆ. ಎಷ್ಟು ಮಾಡಿದ್ದೆ ಅಷ್ಟೇ. ನೋಡಿ, ಈಗ ಅಡುಗೆ ಮನೆ ಲೈಟ್ ಹಾಕಿ ಹಾಕಿ ನೋಡಿ, ಕಾಣಿಸ್ತಾ ಐತಿ. ಈಗ ನನ್ನ ರೂಟೀನ್ನ ನಾನು ಸ್ಟಾರ್ಟ್ ಮಾಡ್ತೀನಿ ಅಡುಗೆ ಮನೆಯಿಂದ. ಇನ್ನೊಂದೇನಪ್ಪ ಅಂದರೆ, ಇವತ್ತು ಶನಿವಾರ ಬಾಗಿಲಿಗೆಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಂದೆ. ಇವತ್ತು ಶನಿವಾರ ಎಲ್ಲ ಸ್ವಸ್ತಿಕ್ ಹಾಕ್ತೀನಿ ನಾನು. ಹೊತ್ಸಲಿಗೆ ಸ್ವಸ್ತಿಕ್ ಹಾಕ್ತೀನಿ. ಸ್ವಸ್ತಿಕ್ ಹಾಕಿ ತುಳಸಿ ಕಟ್ಟೆ ಮುಂದೆ ಒಂದು ಈ ಥರ ಎಲ್ಲ ಹಾಕಿ ಬಂದೆ. ಈಗ ಅದೇ ಬೇಳೆನ ನೆನೆ ಹಾಕಿದ್ದೀನಿ, ತೊಗರಿ ಬೇಳೆನ. ಎಂಥದ್ದು ಪಲ್ಯ ಅಂದರೆ ಹಾಗಲಕಾಯಿ ಪಲ್ಯ ಮಾಡ್ತೀನಿ. ಬೇಳೆ ಹಾಕ್ತಿದ್ದಿಲ್ಲ, ಇವತ್ತು ಬೇಳೆ ನೆನೆ ಹಾಕಿದ್ದೀನಿ. ಹಾಗಲಕಾಯಿ ಪಲ್ಯ ಮತ್ತು ಬಿಸಿ ರೊಟ್ಟಿ ಮಾಡ್ತೀನಿ. ರೈಸ್ ನೋಡೋಣ ಏನು ಮಾಡೋದಂತ. ತುಪ್ಪ ಕಾಯಿಸಿದ್ದು ಹಂಗೆ ಐತಿ, ಅದ್ರಾಗೆ ತುಪ್ಪದ ಅನ್ನ ಅಂತ ಮಾಡ್ತೀನಲ್ಲ, ಬಿರಂಜಿ ಥರನೂ ಆಗುತ್ತದು. ಆ ಥರ ಮಾಡ್ತೀನೋ ಈ ಥರ ಹೆಂಗೆ ಮಾಡ್ತೀನೋ ಒಟ್ಟು ನೋಡ್ತೀನಿ, ಮಾಡ್ತೀನಿ. ಅದಕ್ಕೆ ಬದ್ನೆಕಾಯಿ ಗ್ರೇವಿ ಬೇಕು. ಬದ್ನೆಕಾಯಿ ಇಲ್ಲ, ಈಗ ತರಿಸಿದ್ರೆ ಮತ್ತೊಂದು ಕಾಲು ಕೆ ಜಿ ಬದ್ನೆಕಾಯಿ ತರಿಸ್ಬೇಕು. ಪಲ್ಯಕ್ಕೂ ಆಗ್ತಾವು. ಇನ್ನೇನು ಗ್ರೇವಿ ಮಾಡೋಕ್ಕೆ ಒಂದು ಅಥವಾ ಎರಡು ಇದ್ದರೆ ಸಾಕು. ನೋಡೋಣ ಏನಾಗ್ತತಿ ಅಂತ. ಓಕೆ, ಬನ್ನಿ ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿನ್ನೆ ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ, ಇವತ್ತೇನು ಹಾಕೋದಿಲ್ಲ, ಇನ್ನು ನಾಳೆ ಬೆಳಗ್ಗೆನೇ ಹಾಕೋದು. ಬರ್ರಿ ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ನೋಡಿರಿ, ಈ ತಿಂಗಳದ್ದು ರೇಷನ್ನ ತರಿಸಿಟ್ಟೇನಿ. ಇವತ್ತು ಮೂರಲ್ಲ ತಾರೀಕು. ರೇಷನ್ ಎಲ್ಲ ತರಿಸಿಟ್ಟನಿ. ಮಾಡಬೇಕು, ಎಲ್ಲ ರೇಷನ್ ಹಸ್ ಮಾಡ್ಕೋಬೇಕು. ಯಾಕಂದರೆ ಚಪಾತಿ ಹಿಟ್ಟು ಖಾಲಿ ಆಗೈತಿ, ಚಪಾತಿ ಹಿಟ್ಟು ಹಸ್ ಮಾಡ್ಕೋಬೇಕು. ರಾಗಿನ ತೊಳೆದಾಕಕ್ಕೆ ಮಳೆ ಶುರುವಾಗೈತಿ. ಬಿಸಿಲು ಬಿದ್ದಾಗ ಒಂದಿನ ನೋಡ್ಕೊಂಡಿದ್ದು ಮಾಡಬೇಕು. ಓಕೆ, ಇಲ್ಲಿ ನೋಡಿರಿ, ಬಾದಾಮಿ ನೆನೆ ಹಾಕೀನಿ. ಪಲ್ಯಕ್ಕೆ ಹುಣಸೆ ಹಣ್ಣು ಬೇಳೆ ನೆನೆ ಹಾಕಿದ್ದೀನಿ ನೋಡಿರಿ, ಬೇಳೆನ ನೆನೆ ಹಾಕಿದ್ದೀನಿ. ಅವು ಇವನ್ನ ದಬ್ಬಾಕ್ಬೇಕು. ಇಲ್ಲಿ ಹಾಗಲಕಾಯಿ ಪಲ್ಯಕ್ಕೆ ಇಟ್ಟಿದ್ದೀನಿ ನೋಡಿರಿ, ಹಾಗಲಕಾಯಿ ಪಲ್ಯ ಆಗ್ತಾ ಐತಿ. ಓಕೆ, ಹಾಗಲಕಾಯಿ ಪಲ್ಯ ಆಗ್ತಾೈತಿ. ಈ ಕಡೆಗೆ ಜಿಗಿಟು ಇಟ್ಕೊಂಡಾನಿ, ಜಿಗುಟ್ ಮಾಡ್ತೀನಿ. ಮತ್ತು ಇಲ್ಲಿ ನೋಡಿರಿ, ಸೌತೆಕಾಯಿ, ಕ್ಯಾರೆಟ್ ರೊಟ್ಟಿಗೆ ತಿನ್ನೋಕ್ಕೆಲ್ಲ ಹೆಚ್ಚಿಟ್ಟನಿ. ಮಧ್ಯಾಹ್ನ ಊಟಕ್ಕೆ ತುಪ್ಪದನ್ನ ಮಾಡೋಣ ಅಂತ ಅಂದ್ಕೊಂಡೀನಿ. ತೋರಿಸ್ತೇನೆ ನಾನು ನಿಮಗೆ ತುಪ್ಪದನ್ನ ಮಾಡೋವಾಗ ಏನೇನು ಹಾಕ್ತೇನೆ, ಏನು ಎತ್ತ ಅಂತ ತೋರಿಸ್ತೇನೆ. ಎಲ್ಲರೂ ಬಿಸಿ ರೊಟ್ಟಿ ಊಟ ಮಾಡೋಕ್ಕೆ ಎರಡು ರೊಟ್ಟಿ, ಹಾಗಲಕಾಯಿ ಪಲ್ಯ, ತುಪ್ಪ ಹಾಕ್ಕೊಂಡಿದ್ದೆ ನೋಡಿ, ಕಾಣಿಸ್ತೈತಲ್ಲ ತುಪ್ಪ, ಹಾಗೆ ಕ್ಯಾರೆಟ್ ಮತ್ತು ಸೌತೆಕಾಯಿ. ಬರ್ರಿ ಎಲ್ಲರೂ ಊಟ ಮಾಡೋಣ.
ನೋಡಿರಿ, ಇಷ್ಟೆಲ್ಲ ಗಲೀಜಾಗೈತಿ, ಎಲ್ಲ ಕ್ಲೀನ್ ಮಾಡ್ತೀನಿ ಈಗ ಇದನ್ನು. ಟೀನು ಮಾಡ್ಕೊಂಡು ಕುಡ್ದಾಯ್ತು. ಈಗ ಒಂದಿಷ್ಟು ಪಾತ್ರೆ ಅದಾವು, ಸ್ವಚ್ಛಾಗೆಲ್ಲ ಅವನ್ನ ತೊಳೆದು ಒಂದು ಸ್ವಲ್ಪ ಬಿಚ್ಚಿ ಹಸ್ ಮಾಡ್ಕೋಬೇಕು.
ಓಕೆ ನೋಡ್ರಿ, ಎಷ್ಟೆಲ್ಲ ಕ್ಲೀನ್ ಆಯಿತು. ಗ್ಯಾಸಿನ ಕಟ್ಟೆ ಎಲ್ಲ ಕ್ಲೀನ್ ಆದಮೇಲೆ ನಾನು ಗೋಧಿನ ಹಸ್ ಮಾಡಿದೆ. ಇನ್ನೂ ಸ್ವಲ್ಪ ಹಸ್ ಮಾಡೋ ಹಂಗೆ ಇದಾವು, ಅವಿರಲಿ. ಈಗ ಗೋಧಿನ ಹಸ್ ಮಾಡೀನಿ. ಏನೇನೆಲ್ಲ ಗೋಧಿಗೆ ಮಿಕ್ಸ್ ಮಾಡ್ತೇನೆ ಅಂತ ನೀವು ನೋಡ್ಬೋದು ಇಲ್ಲಿ. ಸಜ್ಜಿ, ಬಾರ್ಲಿ ಅಕ್ಕಿ, ಕಡಲೆಬೇಳೆ ಅಲ್ಲ ಕಡಲೆ ಕಾಳು, ಇದು ಬಾರ್ಲಿ ಅಲ್ಲ ಸಜ್ಜೆ ಅದು, ಇದು ಬಾರ್ಲಿ, ಕಡಲೆಕಾಳು, ಮಡಿಕೆ ಕಾಳು, ಹೆಸರು ಕಾಳು, ಹಾಗೆ ಸೋಯಾಬೀನ್ ಕಾಳು, ಜೊತೆಗೆ ಗೋಂಜಾಳ. ಇಷ್ಟನ್ನು ನಾನು ಗೋಧಿ ಎರಡು ಕೆ ಜಿ ಗೋಧಿಗೆ ಇವನ್ನೆಷ್ಟನ್ನೆಲ್ಲ ನಾನು ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿ ಹಿಟ್ಟು ಹಾಕಿಸ್ಕೊಂಬರ್ತೀನಿ. ಭಾಳ ಹೆಲ್ದಿಯಾಗಿರುವಂತಹ ಚಪಾತಿ ರೆಡಿ ಆಗ್ತಾವೆ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಈ ರೀತಿ ನಾನು ಈಗ ಹಾಕಿಸ್ಕೊಂಬರತ್ತೀನಿ ಇತ್ತೀಚೆಗೆ. ಹಾಗೆ ಇಷ್ಟೆಲ್ಲ ಮಾಡಿಟ್ಟು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದೆ. ದೇವ್ರ ಪೂಜೆ ಆಗಿರೋದನ್ನು ನೀವಿಲ್ಲಿ ನೋಡಬಹುದು. ಹಾಗೆ ಬರ್ರಿ, ಮತ್ತು ಏನೆಲ್ಲ ಆಯಿತು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾನು ತುಪ್ಪದನ್ನ ಮಾಡಿದ್ನಲ್ಲ, ಏನಿಲ್ಲ, ಏಲಕ್ಕಿ, ಲವಂಗ, ಚಕ್ಕೆ ಕುಟ್ಟಿ ಹಾಕಿ, ಒಂದು ಈರುಳ್ಳಿ, ಒಣ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟನ್ನೇ ಹಾಕಿ ಒಗ್ಗರಣೆಗೆ ಹಾಕಿ ಅದು ತುಪ್ಪ ಕಾಯಿಸಿದಿರ್ತದಲ್ಲ ಮೇಲೆ ಅದನ್ನೆಲ್ಲ ಹಾಕಿ ತೆಗೆದು ಹಾಕಿ ಕರ್ಕರಂದೆಲ್ಲ ಹಾಕಬಾರ್ದು, ಅದನ್ನಷ್ಟು ಹಾಕಿ ಮಾಡಿದರೆ ಅನ್ನ ರೆಡಿ ಆಗುತ್ತೆ. ಹಾಗೆ ನೋಡ್ರಿ, ಒಂದು ಎರಡು ಕೆ ಜಿ ಮಾವಿನ ಹಣ್ಣು ತರಿಸೀನಿ. ಹಾಗೆ ಇನ್ನು ಇಷ್ಟದ ಹೊಸ ಮಾಡೋ ಒಂದೊಂದೇ ಮಾಡ್ಕೊತೀನಿ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ ಏಳು ಗಂಟೆ ಆಗೈತಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಲೇಟ್ ಆಯ್ತು ಇವತ್ತು, ಬೇಗ ಹೋಗ್ಬೇಕು ಅಂತ ಅಂದ್ಕೊಂಡೆ, ಬೇಗ ಹೋಗೋದಕ್ಕಾಗಲಿಲ್ಲ. ಸ್ವಲ್ಪ ಏಳದ ಲೇಟ್, ಆರು ಗಂಟೆಗೆ ಎದ್ಬಿಟ್ಟೆ. ಮಧ್ಯಾಹ್ನ ಮಲ್ಕೊಂಡಾಕಿ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ಮಟ್ಟ ಕೆಲಸ ಆಗಿತ್ತು. ಆಮೇಲೆ ಮಲ್ಕೊಂಡೆ, ಆರು ಗಂಟೆಗೆ ಎದ್ದೆ. ಆರು ಗಂಟೆಗೆ ಎದ್ದು ಈಗ ಚಹಾ ಟೀಗೆಲ್ಲ ಮಾಡ್ಕೊಂಡು ಕುಡಿದು ಕೈಕಾಲು ಮುಖ ತೊಳ್ಕೊಂಡು ಈಗ ರೆಡಿಯಾಗಿದ್ದೀನಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬರ್ತೀನಿ. ಶನಿವಾರ ಅಲ್ಲ ರೀ, ಬಾ ದೇವರಿಗೆ ದೀಪ ಹಚ್ಚಿ ಬಾಗಿಲಿಗೆ ಉದ್ದಿನ ಕಡ್ಡಿ ಬೆಳದ ಬೆಳಗಾಯಿತು. ಓಕೆ, ಈಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಾಗೆ ಸ್ವಲ್ಪ ಟೈಲರ್ ಮನೆಗೆ ಹೋಗಿ ಬರ್ಬೇಕು. ಯಾಕಂದರೆ ಒಂದು ಸೀರೆ ಬ್ಲೌ ಪೀಕೋ ಫಾಲ್ ಮಾಡೋಕೆ ಕೊಟ್ಟಿದ್ದೆ, ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೆ, ಅದನ್ನು ಕೂಡ ಇಸ್ಕೊಂಬರ್ಬೇಕು ಈಗ ಹೋಗಿ. ಓಕೆ, ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾನೆ ಇಲ್ಲ ಗೊತ್ತಿಲ್ಲ, ಮಾಡೋದಾದರೆ ಮಾಡ್ತೀನಿ. ಓಕೆ,
ಹಾಗೆ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ಆಂಜನೇಯ ಸ್ವಾಮಿದು ಮಂಗಳಾರತಿ ಆಗ್ತಾ ಇದೆ. ನೀವು ಕೂಡ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ರಿ. ಹಾಗೆ ಅಲ್ಲೇ ಇರೋ ಪಕ್ಕದಲ್ಲೇ ಇರುವಂತಹ ಬನಶಂಕರಿ ಕಲ್ಯಾಣ ಮಂಟಪದಲ್ಲಿರುವಂತಹ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದೆ. ಬನಶಂಕರಿ ದೇವಿನ ನೀವಿಲ್ಲಿ ನೋಡ್ಬೋದು. ಹಾಗೆ ಬನಶಂಕರಮ್ಮನ ಆಶೀರ್ವಾದನ ನೀವು ತಗೊಳ್ಳಿ.
ಓಕೆ, ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡಿದೆ.
Hello friends, good morning ಎಲ್ರಿಗೂ. Welcome back to my channel J V S C vlogs. ಈಗ ನೋಡಿರಿ, ದಾಲ್ ಮಾಡೋಣ ಅಂತ ಹೇಳಿ ಬೇಳೆನ ಹಾಕಿಟ್ಟಿನಿ. ಟೀ ಕೊಡೆ ಲೋಟದಲ್ಲಿ ಒಂದು ಮೂರು ಲೋಟ ತೊಗರಿ ಬೇಳೆದವು. ಇಲ್ಲಿ ಮೆಂತೆ ಚಟ್ನಿ ಮಾಡೋಣ ಅಂತ ಹೇಳಿ ಒಂದಿಷ್ಟು ಮೆಂತೆ ಕಾಳನ್ನ ನೆನೆ ಹಾಕೀನಿ ನೋಡಿರಿ, ಒಂದಿಷ್ಟು ಮೆಂತೆ ಕಾಳು ನೆನೆ ಹಾಕೀನಿ. ಯಾಕೆ ಮೆಂತೆ ಚಟ್ನಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ಮುಂದೆ ನಾನು ನಿಮಗೆ ಹೇಳ್ತೀನಿ. ಒಣ ಕೊಬ್ಬರಿ, ಖಾರ ಪುಡಿ, ಬೆಳ್ಳುಳ್ಳಿ, ಹಾಗೆ ಪುಟಾಣಿ, ಉಪ್ಪು, ಬೆಲ್ಲ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹಾಕಿ ಎಲ್ಲದನ್ನು ಮಿಕ್ಸಿ ಮಾಡ್ತೀನಿ. ಇದು ಗುರಾಳ್ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಗುರಾಳ್ ಹುರಿದೇನಿ. ಹಾಗೆ ಅದಕ್ಕೆ ಶೇಂಗಾ ಬೀಜ ಪುಟಾಣಿನೂ ಅದ್ರ ಜೊತೆಗೆ ಹುರಿದು ಹಾಕೀನಿ. ಪಲ್ಯ ಟೇಸ್ಟ್ ಚೆನ್ನಾಗಿ ಬರ್ತೈತಿ ಅಂತ ಅಷ್ಟೇ. ಕೆಲವೊಬ್ರು ಇದ್ರಾಗ ಬೆಳ್ಳುಳ್ಳಿನ ಹಾಕ್ತಾರೆ, ಬೆಳ್ಳುಳ್ಳಿ ಮತ್ತು ಖಾರ ಪುಡಿನೆಲ್ಲ ಹಾಕ್ತಾರೆ. ಅದೆಲ್ಲ ಏನು ಹಾಕಲ್ಲ ನಾನು. ನಾನು ಒಂದು ಪಲ್ಯದ ಪುಡಿ ರೆಡಿ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ಈಗ ಇಷ್ಟು ಮಾಡೀನಿ. ಇನ್ನು ಹೀರಿಕಾಯಿ ಪಲ್ಯ ಮಾಡಬೇಕು, ಎಲ್ಲ ಹೆಚ್ಚಿ ಹೆಚ್ಚಕ್ಕೆ ರೆಡಿ ಮಾಡಿ ಇಟ್ಕೊಂಡೇನಿ. ಹೀರಿಕಾಯಿ ಪಲ್ಯ ಮಾಡಬೇಕು, ಚಪಾತಿ ಮಾಡಬೇಕು. ಇದೆಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ನಾನು ನಿಮಗೆ ಮತ್ತೆ. ಹಾಗೆ ಇಷ್ಟೊತ್ತು ನೋಡಿರಿ, ಪುಟಾಣಿ ಮತ್ತು ಶೇಂಗಾ ಬೀಜ, ಪುಟಾಣಿ ಅಲ್ಲ ಶೇಂಗಾ ಬೀಜ ಅಲ್ಲ, ಪುಟಾಣಿ ಮತ್ತು ತೊಗರಿ ಬೇಳೆನ ಹಸ್ ಮಾಡಿಕೊಂಡೆ. ದಿನ ಎರಡೆರಡು ಎರಡೆರಡು ಹಸ್ ಮಾಡ್ಕೊತೀನಿ. ಕೆಲಸದ ಜೊತೆಗೆ ಅಡುಗೆ ಜೊತೆಗೆ ಅವು ಆಗ್ತಾವಂತ. ಇನ್ನೂ ಇಷ್ಟದವು ಹಸ್ ಮಾಡ್ಕೋಬೇಕು. ಬೆಲ್ಲ ಬೆಲ್ಲ ನೋಡಿರಿ, ರಿಬೆ ಹತ್ತಿ ಗೊದ್ದ ಹತ್ತಿ ಬಿಟ್ಟೈತೆ ಅದಕ್ಕೆ. ಇಷ್ಟೆಲ್ಲ ರೆಡಿ ಮಾಡ್ಕೊಬೇಕು. ನಂದು ಹಿಟ್ಟು ನಿನ್ನೆ ತೋರಿಸಿದ್ನೆಲ್ಲ ನಿಮಗೆ, ಗೋಧಿ ಹಿಟ್ಟು ಏನೆಲ್ಲ ಹಾಕಿದೆ ಅಂತ, ಅದು ರೆಡಿ ಆಗೈತಿ ಈಗ. ಓಕೆ ನೋಡಿರಿ, ಇಲ್ಲಿ ನಾನು ಕಡುಬು ಮಾಡೋಣ ಅಂತ ಹೇಳಿ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಅನ್ನ ಇತ್ತು, ಅದನ್ನು ಮಿಕ್ಸಿ ಮಾಡಿ ರೆಡಿ ಮಾಡಿಟ್ಟನಿ. ಇಲ್ಲಿ ನೀರು ಕಾಯ್ದಕ್ಕೆ ಇಟ್ಟನಿ. ಗೋಧಿ ಕಡುಬು ಇದರಲ್ಲಿ ಮಾಡ್ತೀನಿ. ಇಲ್ಲಿ ಹೀರಿಕಾಯಿ ಪಲ್ಯ ರೆಡಿ ಆಗೈತೆ ನೋಡಿರಿ, ಹೀರಿಕಾಯಿ ಪಲ್ಯ ಆಗ್ಬೇಕದು. ಇಲ್ಲಿ ದಾಲ್ ಮಾಡೇನಿ, ದಾಲು, ಕ್ಯಾರೆಟು, ಸೌತೆಕಾಯಿ ಚಪಾತಿಗೆ. ಇದು ಮೆಂತ್ಯ ಚಟ್ನಿ, ಮೆಂತ್ಯ ಚಟ್ನಿ ಹಾಗೆ ಗುರಾಳ್ ಪುಡಿನೂ ರೆಡಿ ಆಗೈತೆ ನೋಡಿರಿ. ಮಾವಿನ ಹಣ್ಣು ಅದಾವಲ್ಲಿ. ಗುರಾಳ್ ಪುಡಿ ಇಲ್ಲ ಅಂದರೆ ಪಲ್ಯಕ್ಕೆ ಚೆನ್ನಾಗಾಗಲ್ಲ, ಹಂಗಾಗಿ ಗುರಾಳ್ ಪುಡಿ ಮಾಡಿಟ್ಟೆ. ಚಪಾತಿ ಮಾಡಬೇಕು, ಇನ್ನು ಚಪಾತಿ ಹಿಟ್ಟು ಕಲಸಿಲ್ಲ. ಇದಿಷ್ಟು ಎಲ್ಲ ಆಗಿದ್ದು ಚಪಾತಿ ಆಗೈತಲ್ಲ, ಇದನ್ನೆಲ್ಲ ತೆಗಿಬೇಕು. ತೆಗೆದೆಲ್ಲ ಕ್ಲೀನ್ ಮಾಡ್ಕೊತೀನಿ.
ಓಕೆ ನೋಡ್ರಿ, ಕೆಲಸ ಎಲ್ಲ ಆದಮೇಲೆ ನಾನು ಕೂಡ ಎರಡು ಚಪಾತಿ ಹಾಕ್ಕೊಂಡು ಹೀರೆಕಾಯಿ ಪಲ್ಯ, ಮೆಂತೆ ಚಟ್ನಿ ಹಾಗೆ ಎರಡು ಕಡುಬನ್ನು ಹಾಕ್ಕೊಂಡು ತಿಂತಾ ಇದ್ದೀನಿ. ನೀವು ಕೂಡ ಬನ್ನಿ ತಿಂಡಿ ತಿನ್ನೋಣ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.